ಹಲೋ, ಹಾಯ್, ನಮಸ್ಕಾರ. Welcome back to Yashugowda YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಸೊ ಎಲ್ರಿಗೂ first of all wish you happy new year. So two thousand twenty ಫೈವಲ್ಲಿ ಏನೇನು ನಿಮಗೆ ಆಗಿಲ್ಲ ಅದೆಲ್ಲ ಟು ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ನೆರವೇರಲಿ ಅಂತ ಅನ್ಕೊತೀನಿ. ಸೊ ಇವತ್ತು ನ್ಯೂ ಇಯರ್ದೊಂದು ಸಣ್ಣ ಸೆಲೆಬ್ರೇಷನ್ ಇಟ್ಕೊಂಡಿದ್ದೀವಿ. ಸೊ ಲೈಕ್ ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ ಅಂತ ಹೇಳ್ತೀನಿ. ಇದು ಒಂದು ಸಣ್ಣ ವ್ಲಾಗ್ ನೋಡಿ ಸಪೋರ್ಟ್ ಮಾಡಿ ಗಾಯ್ಸ್, ಪ್ಲೀಸ್. ಓಕೆನಾ? ಬನ್ನಿ ಇವಾಗ ಎಲ್ಲೆಲ್ಲಿ ಹೋಗ್ತೀವಿ ಅಂತ ಬನ್ನಿ ನೋಡೋಣ. And this is my outfit and full photo ಹಾಕ್ತೀನಿ ನಾನು, ಅವಾಗ ನಿಮಗೆ ಗೊತ್ತಾಗುತ್ತೆ. So this is my outfit and ನಾನು ಹೆಂಗೆ ಕಾಣ್ತಿದ್ದೀನಿ ಅಂತ ಕೂಡ ಹೇಳಿ. ಬನ್ನಿ ಇವಾಗ. ಸೊ ಹೊರಡ್ತಿದ್ದೀವಿ. ಹಾಯ್ ಮಾಡಿ. ಇವಾಗ ನಾವು ಅಂದರೆ ಟೂ ವೀಲರಲ್ಲಿ ಹೋಗ್ತಿಲ್ಲ, ಕಾರಲ್ಲಿ ಹೋಗ್ತಿರೋದು. ಕಾರ್ ಪಾರ್ಕಿಂಗ್ ಮಾಡಿದ್ದೀವಲ್ಲ, ಸೊ ಆ ಜಾಗಕ್ಕೆ ಹೋಗ್ತಿದ್ದೀವಿ. ಕಾರ್ ಬಂದ್ಬಿಟ್ಟು ನಮ್ಮ ಮನೆ ಹತ್ರ ಪಾರ್ಕ್ ಮಾಡೋಕ್ಕಾಗಲ್ಲ, ಅದಕ್ಕೆ ಅಪಾರ್ಟ್ಮೆಂಟಲ್ಲಿ ಪಾರ್ಕ್ ಮಾಡಿದ್ದೀವಿ. ಸೊ ಅಲ್ಲಿ ಹೋಗ್ಬಿಟ್ಟು ಗಾಡಿ ನಿಲ್ಲಿಸ್ಬಿಟ್ಟು ಆಮೇಲೆ ಕಾರ್ ಇಟ್ಕೊಂಡು ಆಮೇಲೆ ಹೊರಡ್ತೀವಿ. ಮಾತಾಡು. ಹಾಯ್ ಅನು. ಹಾಯ್ ಹಾಯ್. ಸೊ ಇವಾಗ ಕಾರ್ ಪಾರ್ಕಿಂಗ್ ಹತ್ರ ಬಂದ್ವಿ. ನಮ್ಮ ಪಾಪುದು ಔಟ್ಫಿಟ್ ನೋಡಿಲ್ಲ ಅಲ್ಲ ನೀವು? ನೋಡಿ ನಮ್ಮ ಪಾಪುದು. ಅದಕ್ಕೊಂದು ಬ್ಯಾಗು ನೋಡಿ ಹೆಂಗಾಡ್ತಿದ್ದಾಳೆ. ಇವಾಗ ತೆಗಿತಾ ಇದ್ದೀವಿ. ಇಲ್ಲಿ ಕಾರ್ ತೆಗಿಯೋದೇ ಸ್ವಲ್ಪ ಹಿಂಸೆ ಗಾಯ್ಸ್, ಅಂದ್ರೆ ಆ ಕಡೆ ಈ ಕಡೆ ನಿಲ್ಸಿರ್ತಾರಲ್ಲ, ಸ್ವಲ್ಪ ಹಾಗೆ ಹೆದ್ರುಕೊಂತಿದ್ದಾಳೆ ಪಾಪ, ಕಾರಲ್ಲಿ ಬಿಟ್ಬಿಟ್ವಿ ಅಂತ. ಸೊ ಇವಾಗ ಹೊರಡ್ತಿದ್ದೀವಿ. ಬನ್ನಿ ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ ಹೇಳ್ತೀವಿ. ಪೆಟ್ರೋಲ್ ಹಾಕ್ಸ್ಕೊಂಡು ಫಸ್ಟ್ ಪೆಟ್ರೋಲ್ ಹಾಕ್ಸ್ಕೊಂತಿದ್ದೀವಿ. ಪೆಟ್ರೋಲ್ ಹಾಕ್ಸ್ಕೊಂಡು ಹೊರಡ್ತೀವಿ. ನೋಡಿ ನಮ್ಮ ಬಾಸ್ ಸಾಂಗ್ ಕೇಳ್ಕೊಂಡು ಹೋಗ್ತಿದ್ದೀವಿ. ಪಾಪ ಡ್ಯಾನ್ಸ್. ಯಾಕೆ ಗೊತ್ತಾ? ಸೊ ಗಾಯ್ಸ್, ನಾವು ಹೋಗಿದ್ದು ಇನ್ನೆಲ್ಲೂ ಅಲ್ಲ, ರಾಮೇಶ್ವರಂ ಕೆಫೆಗೆ, ಓರಿಯನ್ ಮಾಲ್ ಪಕ್ಕನೇ ಇರೋದು. ಇದನ್ನು ನಾವು ಸಡನ್ನಾಗಿ ಫಿಕ್ಸ್ ಮಾಡಿದ್ದು. ಏನು ಅಂದರೆ ಎಲ್ಲರೂ ಜೊತೆಗೆ ಸೇರಿಬಿಟ್ಟು ಒಂದು ಕಾಫಿ ಏನಾದರೂ ಕುಡ್ದು ಏನಾದರೂ ತಿಂದು ಜಸ್ಟ್ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರೋಣ ಅಂತ ಸಡನ್ನಾಗಿ ಫಿಕ್ಸ್ ಮಾಡಿದ್ವಿ. Because family ಎಲ್ಲ ಸಿಕ್ದಂಗೆ ಆಗುತ್ತೆ, ಒಂದು ಸಣ್ಣದಾಗಿ ಸೆಲೆಬ್ರೇಟ್ ಮಾಡ್ದಂಗೂ ಆಗುತ್ತೆ ಅಂತ.
ನನಗೂ ತುಂಬ ಖುಷಿ ಆಯಿತು. ನಾನು ಯಾವತ್ತೂ ನೈಟ್ ರೈಡ್ ಥರ ಎಲ್ಲ ಹೋಗೇ ಇಲ್ಲ, ಇದೇ ಫಸ್ಟ್ ಟೈಮ್ ಹೋಗಿದ್ದು. ಏನೋ ಒಂಥರ ನೈಟ್ ರೈಡ್ ಹೋಗಿ ಎಲ್ಲೋ ಒಂದು ಕಡೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರೋ ಅಷ್ಟು ಫೀಲ್ ಆಯಿತು ನನಗೆ. ಇಲ್ಲಿ ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ದರು, ಲೈಕ್ ನನ್ನ ಮೈದ್ನ, ಅವ್ರ ಕಿತ್ತಿ, ಅವ್ರ ಮಗಳು, ಆಮೇಲೆ ನಮ್ಮ ಮನೆಯವ್ರ ಫ್ರೆಂಡ್ಸು, ಕಸಿನ್ಸ್ ಎಲ್ಲ ಬಂದಿದ್ದರು. ಅವರಿಗೂ ಖುಷಿ ಆಯಿತು. ಏನೋ ಒಂಥರ ನೈಟ್ ಟೈಮು ಫ್ಯಾಮಿಲಿ ಫ್ಯಾಮಿಲಿ ಎಲ್ಲ ಮೀಟ್ ಆದ್ವಲ್ಲ ಅನ್ನೋ ಥರ ಖುಷಿ ಆಯಿತು. ಆ್ಯಂಡ್ ನಾವು ರೆಸಾರ್ಟಿಗೆಲ್ಲ ಪ್ಲ್ಯಾನ್ ಮಾಡಿದ್ವಿ, ಲೈಕ್ ಅಂದರೆ ಸುಮ್ಮನೆ ಅಂದ್ಕೊಂಡಿದ್ವಿ ಹೋಗೋಣ್ವಾ ಏನು ಅಂತ. ಆಮೇಲೆ ಇನ್ನೊಂದು ವೆದರ್ ಬೇರೆ ಚೆನ್ನಾಗಿಲ್ಲ, ಮಕ್ಳನ್ನ ಕರ್ಕೊಂಡು ಹೋದರೆ ಏನೂ ಎಂಜಾಯು ಮಾಡೋಕ್ಕಾಗಲ್ಲ, ಮಕ್ಳನ್ನ ಹ್ಯಾಂಡಲ್ ಮಾಡಬೇಕು, ಮತ್ತು ಏನಾದರೂ ಫೀವರ್ ಗಿವರ್ ಬಂದರೆ ಅದು ಕಷ್ಟ. ಅದಕ್ಕೋಸ್ಕರ ಬೇಡ ಅಂದ್ಬಿಟ್ಟು ಸುಮ್ಮನೆ ಆಗಿದ್ವಿ. ಆಮೇಲೆ ಇದು ಬಂದುಬಿಟ್ಟು ಸಡನ್ ಪ್ಲ್ಯಾನ್ ಮಾಡಿದ್ದು, ಸಡನ್ ಪ್ಲ್ಯಾನ್ ಮಾಡಿದ್ದು ಸಕ್ಸಸ್ ಆಯಿತು. ನನಗಂತೂ ಸಖತ್ ಖುಷಿ ಆಯಿತು. ನೋಡಿ ಇಲ್ಲಿ ಮಸಾಲೆ ದೋಸೆ ಎಲ್ಲ ತಿಂದ್ಕೊಂಡು ಜಸ್ಟ್ ಕಾಫಿ ಕುಡ್ಕೊಂಡು ಹಾಗೆ ಹರಟೆ ಹೊಡ್ಕೊಂಡು ಮಾತಾಡಿಕೊಂಡು ಎಲ್ಲ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆ್ಯಂಡ್ ಮೋರ್ ಓವರ್ ನನಗಿಂತ ನನ್ನ ಪಾಪುಗೆ ಸಖತ್ ಖುಷಿ ಆಯಿತು ಗೈಸ್. ಅವಳಂತೂ ಸಖತ್ ಖುಷಿ ಪಟ್ಲು. ಎಲ್ಲೋ ನೈಟ್ ಟೈಮ್ ಎಲ್ಲೋ ಕರ್ಕೊಂಬಂದಿದ್ದಾರಲ್ಲ ನನ್ನ ಅನ್ನೋ ಥರ ಫೀಲು ಅವಳಿಗೆ. ಅವಳಂತೂ ಮಲಗಲೇ ಇಲ್ಲ, ಸಖತ್ ಖುಷಿಯಿಂದ ಇದ್ಲು. ಏನೋ ಒಂದು ಇದು ನೋಡೋರಿಗೆ ಏನು ಮಹಾನ, ಇದು ಒಳ್ಳೆ ಸಣ್ಣದ ಸಣ್ಣದು ಏನೋ ಸಣ್ಣದಾಗಿ ಸೆಲೆಬ್ರೇಟ್ ಮಾಡಿರೋದನ್ನ ತೋರಿಸ್ಕೊಂಡಿದ್ದಾರೆ ಅನ್ನೋ ಥರ ಎಲ್ಲ ಫೀಲ್ ಮಾಡ್ಕೋತಾರೆ. ಬಟ್ ಈ ಸಣ್ಣದೇ ನಮಗೆ ತುಂಬ ಖುಷಿ ಕೊಡೋದು. ಇದೆಲ್ಲ ನಮಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅಲ್ವಾ, ಸೊ ನಮಗೆ ಸಖತ್ ಖುಷಿ ಕೊಡುತ್ತೆ. ಏನೋ ಒಂದು ತುಂಬ ದೊಡ್ಡದಾಗಿ ಜೋರಾಗಿ ಮಾಡೋಕ್ಕೋದ್ರೂ ಕೆಲವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ, ಆಯಿತಾ. ಏನೋ ಒಂದಲ್ಲಿ ಇನ್ನೂ ಮಾಡಬೇಕಿತ್ತು ಅನ್ನೋ ಥರ ಇರುತ್ತೆ. ಬಟ್ ಸಡನ್ನಾಗಿ ಮಾಡ್ತೀವಲ್ಲ, ಸಣ್ಣದು ಮಾಡ್ತೀವಲ್ಲ, ಅದೇ ತುಂಬ ಖುಷಿ ಕೊಡೋದು. ನನಗಂತೂ ಸಖತ್ ಖುಷಿ ಆಯಿತು. ನನ್ನ ಹಸ್ಬೆಂಡಿಗಾಗಲಿ ಅವರಿಗಾಗಲಿ ಎಲ್ಲರಿಗೂ ಸಖತ್ ಖುಷಿ ಆಯಿತು. ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ದಾಯಿತು, ಏನೋ ಒಂಥರ ಎಲ್ಲರೂ ಸಿಕ್ದಂಗಾಯ್ತು. ಇದು ಒಳ್ಳೆ ಒಂದು ನ್ಯೂ ಮೆಮೊರಿ, ಒಂದು ಗುಡ್ ಮೆಮೊರಿ ಅಂತ ಅನಿಸ್ತು. ಸೊ ಅವರು ಕೂಡ ಹೊರಟರು, ನಾವು ಕೂಡ ಮನೆ ಕಡೆ ಹೊರಟ್ವಿ. ನೋಡಿ ನಮ್ಮ ಪಾಪು ಇಷ್ಟೊತ್ತು ಮಲಗ್ದಲೇ ಇದ್ದವಳು ಇವಾಗ ಮಲ್ಕೊತಾ ಇದ್ದಾಳೆ.
Happy new year, bye. Smile Chini. Happy new year my dear husband. ಸಿಡುಕ್ ಮುತಿ husband, happy new year. Happy new year bhaiya.
ಸಿಕ್ ಸಿಕ್ತವ್ರೆಲ್ಲ ಹ್ಯಾಪಿ newyear ರೋಡಲ್ಲಿ ಬಿಟ್ಟು ಇವಾಗ ಹೊರಡ್ತಿದ್ದೀವಿ ಗೈಸ್. ನಮ್ಮ ಪಾಪ ಬೇರೆ ಮಲ್ಕೊಂಡ್ಬಿಟ್ಟಿದೆ. ಹೊರಡ್ತಿದ್ದೀವಿ, ಬೇರೆ ತಾಚಿ ಮಾಡಿಬಿಟ್ಟಿದೆ.
ಕೀ ಎಲ್ಲಿ ಇಟ್ಕೊಂಡಿದ್ಯಾ ಮನೆದು?
ಹಾಂ, ಇವಾಗ ಹೊರಡೋಣ ಅಂತ ವ್ಯಾನಿಟಿ ಬ್ಯಾಗಲ್ಲಿ. ಸೊ ಇವಾಗ ಹೊರಡ್ತೀವಿ, ಮನೆಗೆ ಹೋಗಿ ಸಿಗ್ತೀನಿ ರೀ.
ಆಯಿತಾ?
ಸೊ ಗಾಯ್ಸ್, ಇವಾಗ ಮನೆಗೆ ಬಂದ್ವಿ. ಸೊ newyearcelebration ಇಷ್ಟೇ, ಲೈಕ್ ಜಸ್ಟ್ ರೈಡ್ ಹೋಗಿ ಬರೋ ಥರ ಆಯಿತು. ಆ್ಯಂಡ್ ನನಗೂ ತುಂಬ ದಿವಸದಿಂದ ಆಸೆ ಇತ್ತು, ನೈಟ್ ರೈಡ್ ಹೋಗಬೇಕು, ನೈಟ್ ರೈಡ್ ಹೋಗಬೇಕು, ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ ಕೇಳ್ತಾನೆ ಇದ್ದೆ. ಸೊ ಇವತ್ತು ಆ ಕನಸು ಈಡೇರ್ತು. ಲೈಕ್ ನ್ಯೂ ಇಯರ್ದು ಫಸ್ಟ್ ಕನಸು ಈಡೇರ್ತು. ಸೊ ನನಗಂತೂ ಸಖತ್ ಖುಷಿ ಆಯಿತು. ಆ್ಯಂಡ್ ಜಸ್ಟ್ ಕೇಕ್ ಕಟ್ಟಿಂಗ್ ಏನೂ ಮಾಡಲಿಲ್ಲ, because cake ತೊಗೊಂಡೋಗೋಣ ಅಂತ ಅಂದ್ಕೊಂಡ್ವಿ, ಮತ್ತು ಅಲ್ಲಿ ನಿಯರ್ ಬೈ ತೊಗೊಳ್ಳೋಣ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ಸೊ ಅಲ್ಲೇ ಕಾಫಿ ಕುಟ್ಕೊಂಡು, ಮಸಾಲೆ ದೋಸೆ ತಿಂದ್ಕೊಂಡು, ಜಸ್ಟ್ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಬಂದ್ವಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಮೋರ್ ಓವರ್ ಸಣ್ಣ ಮಗುನ ಇಟ್ಕೊಂಡು ಎಲ್ಲೂ ನಾವು ದೂರನೂ ಎಲ್ಲೂ ಕರ್ಕೊಂಡು ಹೋಗೋಕ್ಕಾಗಲ್ಲ. ಮತ್ತು ರೆಸಾರ್ಟ್ಗೆಲ್ಲ ಹೋಗ್ಬೇಕಂದ್ರೆ ತುಂಬ ಇಷ್ಟ, ಬಟ್ ಆದರೆ ಮಗು ಇರೋದ್ರಿಂದ ಹೋಗೋಕ್ಕಾಗಲಿಲ್ಲ. ಆ್ಯಂಡ್ ಮಗು ಸ್ವಲ್ಪ ದೊಡ್ಡದಾಗಲಿ, ಆಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಮೋರ್ ಓವರ್ ಇವಾಗ ವೆದರ್ ಬೇರೆ ಚೆನ್ನಾಗಿಲ್ಲ, ಕೋಲ್ಡು, ಜ್ವರ ಬರೋದೆಲ್ಲ ಸ್ವಲ್ಪ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ಕರ್ಕೊಂಡು ಹೋಗಲಿಲ್ಲ. ಆ್ಯಂಡ್ ನನಗಂತೂ ಇಷ್ಟರಲ್ಲೇ ತುಂಬ ಖುಷಿ ಆಯಿತು. ಲೈಕ್ ನಮ್ಮದೊಂದು small celebration ಅಂತಲೇ ಅಂದ್ಕೊಳ್ಳಿ. ಹೀಗೆ ನನಗೆ ಸಪೋರ್ಟ್ ಮಾಡಿ ಗೈಸ್. ಇಷ್ಟ ನನ್ನ ವ್ಲಾಗು. ಸೊ ಹೆಚ್ಚಿನ ವೀಡಿಯೋಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ. Thank you so much guys. And ಇನ್ನೊಂದು ಹೇಳಬೇಕು, ಮತ್ತು ಮತ್ತೊಂದು ಸಾರಿ ಹೇಳಿ ಹೇಳ್ತೀನಿ, wish you happy new year all of you. ನಿಮ್ಮ ಎಲ್ಲ ಸಕ್ಸಸ್ ಏನೇನು ಪೆಂಡಿಂಗ್ ಸಕ್ಸಸ್ ಏನೇನು ಇರುತ್ತೆ ಅದನ್ನೆಲ್ಲ ಇಯರ್ ಈಡೇರಲಿ, ಎಲ್ಲನೂ ಈಡೇರಿಸ್ಕೊಳ್ಳಿ. ಆದಷ್ಟು ನಿಮ್ಮ ಗೋಲ್ ಏನಿದೆ ಅದನ್ನು ಆದಷ್ಟು ಬೇಗ ರೀಚ್ ಆಗಿ ಅಂತ ಹಾರೈಸ್ತಾ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much. Support ಮಾಡಿ guys. Thank you, bye, good night.